Hello everyone, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಹೇಗಿದ್ದೀನಿ ಅಂತ ನೀವು ಕೇಳೋದಾದರೆ ಸ್ವಲ್ಪನೂ ಕೂಡ ಚೆನ್ನಾಗಿಲ್ಲ ಸ್ನೇಹಿತರೆ. ಸೊ ಹಾಸ್ಪಿಟಲಿಗೆ ಹೋಗ್ಬಿಟ್ಟು ಮಲ್ಕೊಂಡು ಇವಾಗ ಎದ್ದು ಕಿಚನ್ಗೆ ಬಂದಿದ್ದೀನಿ. ಯಾಕೆಂದರೆ ಇವಾಗ ಸಂಜೆ ಟೈಮಿನ ನನ್ನ ಮಕ್ಕಳು ಬರ್ತಾರೆ ಸ್ಕೂಲಿಂದ. ಸೊ ಆಲ್ರೆಡಿ ನನ್ನ ಮಗಳು ಬಂದಿದ್ದಾಳೆ, ಇನ್ನು ನನ್ನ ಮಗ ಬರ್ತಾನೆ. ಅವ್ನು ಬರೋ ಅಷ್ಟರಲ್ಲಿ ಸ್ವಲ್ಪ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಾನಿವತ್ತು ಅಡುಗೆ ಮಾಡೋದಲ್ಲ, ಇವತ್ತು ನನ್ನ ಉಸಿರೇ ನಿಂತು ಹೋಗುವಂಥ ಒಂದು ಪರಿಸ್ಥಿತಿ. ಇವತ್ತು ನಾನು ನಿಜವಾಗ್ಲೂ ಬದುಕ್ತೀನಿ ಅನ್ನೋದು ಸ್ವಲ್ಪನೂ ಕೂಡ ನನಗೆ ನಂಬಿಕೆನೇ ಇರಲಿಲ್ಲ. ಸೊ ಅಷ್ಟೊಂದು ಕ್ರಿಟಿಕಲ್ ಇತ್ತು. ಸೊ ಆ ದೇವರ ದಯೆ ನನ್ನ ಮೇಲಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಉಸಿರಾಡ್ತಾ ಇದ್ದೀನಿ, ಹಾಗೆ ನಿಮ್ಮ ಜೊತೆ ಮಾತಾಡ್ತಾನೂ ಕೂಡ ಇದ್ದೀನಿ. ನಾನು ಅಂದ್ಕೊಂಡಿರೋ ಪ್ರಕಾರ ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಥವಾ ಯಾವುದೇ ವೀಡಿಯೋಸ್ನು ಮಾಡ್ತೀನಿ, ನಾನು ಇರ್ತಾನೆ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಅಂಥ ಒಂದು ಸ್ಥಿತಿಯಲ್ಲಿ ಇದೆ. ಸೊ ಹಾಗೆ ಹಾಸ್ಪಿಟಲಿಗೆಲ್ಲ ತೋರಿಸ್ಕೊಂಡು ಬರುವಾಗ ಗ್ಯಾಸ್ ಒಲೆ ಹೇಳಿದ್ನಲ್ವ ಹಿಂದಿನ ವಿಡಿಯೋದಲ್ಲಿ ಹಾಳಾಗಿತ್ತು ಅಂತ ಹೇಳ್ಬಿಟ್ಟು, ಸಾರಿ ಗ್ಯಾಸ್ ಒಲೆದು ಸ್ಟ್ಯಾಂಡು ಹಾಳಾಗಿತ್ತು ಅಂತ ಹೇಳಿ ಸ್ಟ್ಯಾಂಡ್ಗಳನ್ನ ಹೊಸದೇ ತೊಗೊಂಡು ಬಂದ್ವಿ. ಅದು ಕಲ್ದಿರೋ ಅಂಗಡಿ ಒಂದಲ್ಲ ಎರಡಲ್ಲ. ಸೊ ನಮ್ಮ ಮನೆಯವರು ನನ್ನನ್ನು ಹಾಗೇ ಕರ್ಕೊಂಡು ಅಲ್ದಾಡಿಸಿ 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 ಕೊನೆಗೆ ಎಲ್ಲಿ ಕಮ್ಮಿ ರೇಟ್ ಆಯಿತೋ ಅಲ್ಲಿ ಒಳ್ಳೆ ಸ್ಟ್ಯಾಂಡನ್ನು ಹುಡುಕಿ ತೊಗೊಬಂದರು. ನನ್ನ ಮಗಳು ಕೂಡ ಸ್ಟ್ಯಾಂಡ್ ತೋರಿಸ್ತಿದ್ದಾಳೆ, ಇದು ಹಳೆಯ ಸ್ಟ್ಯಾಂಡ್ ನನಗೆ ಆಟ ಆಡೋದಕ್ಕೆ ಅಂತ ಹೇಳಿ. ಏನಾಯಿತು ಅಂತ ಹೇಳ್ತೀನಿ ನೋಡಿ.
ಇವತ್ತು ಮಾರ್ನಿಂಗಿಂದ ಯಾವುದೇ ವಿಡಿಯೋನ ಮಾಡೋಕ್ಕಾಗಿರ್ಲಿಲ್ಲ. ಯಾಕೆ ಅಂತಂದ್ರೆ ಚಿನಿಮಾ ಅಲ್ಲ ಹಾಸ್ಪಿಟ್ಲದ ಡಾಕ್ಯುಮೆಂಟ್ಸ್ ಐತೆ ನೋಡ್ತಂಬ. ಯಾಕೆ ಅಂತ ಅಂದ್ರೆ ನನಗೆ ಬೆಳಗ್ಗೆಯಿಂದ ತುಂಬ ಅಂದ್ರೆ ತುಂಬ ಎದೆ ನೋವು ಫುಲ್ ಅದ ಮೂರು ಹಾಳಿನೂ ತಗೊಂಬ. ಬೆಳಗ್ಗೆಯಿಂದ ನನಗೆ ತುಂಬ ಅಂದರೆ ತುಂಬ ಎದೆ ನೋವು, ತಡ್ಕೊಳಕ್ ಆಗ್ತಾ ಇಲ್ಲ ನನಗೆ. ಏನು ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ನನಗೆ ಎದೆ ನೋವು ಸ್ಟಾರ್ಟ್ ಆಗ್ಬಿಡ್ತು. ಯಾಕೆ ಈ ಥರ ಆಯಿತು ಅಂತ ಹೇಳ್ಬಿಟ್ಟು ನನಗೆ ತುಂಬ ಯೋಚನೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಮ್ಮನೆಯವರು ಏನಂದ್ರು, ಇಲ್ಲ ಒಂದ್ಸರಿ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಬಂದ್ಬೇಡ ಅಂತ ಹೇಳ್ಬಿಟ್ಟು ಹೋದ್ವಿ. ನಾವು CG ಹಾಸ್ಪಿಟಲ್ಗೆ ಹೋದ್ವಿ. ಸೊ ನಾವು ECG ಎಲ್ಲ ಮಾಡಿಸಿದ್ದೀವಿ, ತೋರಿಸ್ತೀನಿ ನಿಮಗೆ ಆನಂತರ. ಸೊ ಇದು ECG ಮಾಡಿಸಿರೋದು, ಇದು ಚೆಕಪ್ ಅಂದರೆ ಅಲ್ಲಿ ಚೀಟಿ ಮಾಡಿಸ್ಬೇಕು, ಅದ್ರದ್ದು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಹೋಗ್ಬಿಟ್ಟು ಹಾರ್ಟ್ ಚೆಕಪ್ ಎಲ್ಲ ಮಾಡಿಸಿ ಬಂದ್ವಿ. ಸೊ ಅಲ್ಲಿ ತುಂಬಾನೇ ಲೇಟ್ ಆಯಿತು, ವಾಪಸ್ ಬರೋಷ್ಟ್ರಲ್ಲಿ ನಾವು 3 ಗಂಟೆ ಆಯಿತು. ಯಾಕೆ ಅಂತ ಅಂದರೆ ಹಾಸ್ಪಿಟಲ್ ತುಂಬಾನೇ ರಶ್ ಇತ್ತು ಅನ್ನೋ ಒಂದು ಕಾರಣ. ಇನ್ನೊಂದು, ಯಾರೋ ಒಬ್ರು ಆಂಟಿ ಸಿಕ್ಕಾಪಟ್ಟೆ ಜಗಳ ಮಾಡ್ತಾ ಇದ್ರು. ಒಂದು 3 ಜನ ಡಾಕ್ಟರ್ಸು ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಲ್ಪರ್ಸು, ಸಿಸ್ಟರ್ಸು, ಅವ್ರಿಗೆ ಯಾರಿಗೂ ಕೂಡ ಕಂಟ್ರೋಲ್ ಆಗ್ತಾ ಇಲ್ಲ. ಕೊನೆಗೆ ಪಾಪ ಹೆಲ್ಪರ್ ಒಬ್ಬ ಅಕ್ಕನ್ಗೆನೆ ಸಿಕ್ಕಾಪಟ್ಟೆ ಹೊಡೆದು ಎಲ್ಲ ಗೆಬ್ರಿ ಅವ್ರ ತಾಳಿ ಎಲ್ಲ ಕಿತ್ತಾಕಿ ಆ ಹೆಲ್ಪರ್ ಮೇಲೇನೆ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿಬಿಟ್ಟು ಹೋದ್ರು. ಸೊ ಕೊನೆಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋ ಒಂದು ಸ್ಥಿತಿಗೂ ಕೂಡ ಹೋಯ್ತು. ಸೊ ಪೊಲೀಸ್ ಕಂಪ್ಲೇಂಟ್ ಕೊಡೋ ಮೂಮೆಂಟಲ್ಲಿ ಅವರು ಸಿಗ್ಲಿಲ್ವಂತೆ ಕೈಗೆ, ಹಾಗೇನೆ ಹೊರಟೋಗ್ಬಿಟ್ರಂತೆ.
ಹಾಗಾಗಿ ಆ ಸಮಸ್ಯೆಯಿಂದ ಡಾಕ್ಟರ್ಸ್ ಸ್ವಲ್ಪ ಹೊತ್ತು ನಿಲ್ ಮಾಡಿದ್ರು. ಇಲ್ಲ ಎಲ್ಲರೂ ಹೊರಗಡೆ ಹೋಗಿ ಒಂದಿಷ್ಟು ಹೊತ್ತು ಚೆಕಪ್ ಏನೂ ಮಾಡಲ್ಲ, ಸೊ ಪೊಲೀಸರು ಬರಬೇಕು, ಪೊಲೀಸರು ಬಂದು ಹೋದ್ಮೇಲೆ ನಾವೆಲ್ಲ ಚೆಕಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಕೂರಿಸಿದ್ರು. ಸೊ ಹಾಗಾಗಿ ತುಂಬಾನೇ ಲೇಟ್ ಆಯ್ತು. ಆಮೇಲೆ ಈ ಸ್ಕ್ಯಾನಿಂಗಿಂದು, ಸಾರಿ, ಈ ECG ಮಾಡಿಸ್ಕೊಳ್ಳೋದಕ್ಕೆ ಬಿಲ್ ಹಾಕ್ಸ್ಕೊಂಬರಕ್ ಹೋದವರು ನಮ್ಮ ಮನೆಯವ್ರು ಮಿನಿಮಮ್ ಒಂದು 2 ಅವರ್ಸ್ ಹೋಗಿದ್ದಾರೆ. ಯಾಕೆಂದ್ರೆ ಅಲ್ಲೂ ಕೂಡ ತುಂಬಾನೇ ದೊಡ್ಡ ಕ್ಯೂ ಬಿದ್ದಿದ್ದು. ಸೊ ಅಲ್ಲಿ ಅವರಿಗೆ ಸಿಕ್ಕಿದ್ದೆ ಅಷ್ಟೊತ್ತಾಯ್ತಂತೆ. ಹಾಗಾಗಿ ತುಂಬಾನೇ ಲೇಟಾಗಿ ECG ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಫೈನಲಿ ECG ಬಂದ್ಬಿಟ್ಟು ನಾರ್ಮಲ್ ಬಂದಿದೆ. ಆದ್ರೂ ಕೂಡ ಈಗಲೂ ನನಗೆ ಎದೆ ತುಂಬಾ ನೋವ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಡಾಕ್ಟರ್ ಕೇಳಿದ್ದಕ್ಕೆ ಇಲ್ಲ, ಸೊ ಗ್ಯಾಸ್ಟ್ರಿಕ್ ಓವರ್ ಆಗಿರ್ಬೇಕು, ಸೊ ಅದರಿಂದ ನಿಮ್ಗೆ ಈ ತರ ಬರ್ತಾ ಇದೆ ಅಂತ ಹೇಳಿದ್ರು. ನಾನು ಅದೇ ಹೇಳೋದು, ಯಾರೇ ಆಗಲಿ ಸ್ವಲ್ಪ ಎದೆ ನೋವಿದೆ ಅಂದಾಗ ಒಂದ್ಸತಿ ಕ್ಲಿಯರ್ ಮಾಡ್ಕೊಂಬಿಡಿ, ಇದು ಒಂದ್ ಸ್ವಲ್ಪ ಸಮಾಧಾನ ಆಗುತ್ತೆ. ನನಗೆ ಬೆಳಗ್ಗಿಂದ ಹೇಗೆ ಅಂತಂದ್ರೆ ನಿಜ ಸ್ನೇಹಿತರೆ, ರೂಮಲ್ಲಿ ಒಬ್ಳೆ ಕುತ್ಕೊಂಡು ಹತ್ತಿದ್ದೀನಿ. ಯಾಕೆಂದ್ರೆ ಈ ಎದೆ ನೋವು ಬಂದಾಗ ಗಂಡ್ಮಕ್ಳು ಹೇಗೋ ಫರ್ಗೆಟ್ ಅಂದ್ಬಿಡ್ತಾರೆ. ಸೊ ಏನೋ ಜೀವನದಾಗ ಆಗಿದ್ದಾಗ್ಲಿ ಹೋಗಿದ್ ಹೋಗ್ಲಿ ಬಂದದ್ ನೋಡ್ಕೊಳ್ಳೋಣ ಬಿಡಪ್ಪ, ಇರೋದೇ 3 ದಿನ, ಆ ಥರದ್ದೆಲ್ಲ ಗಂಡ್ಮಕ್ಳು ಯೋಚನೆ ಮಾಡ್ತಾರೆ. ಈ ಹೆಣ್ಮಕ್ಳು ಆ ಥರ ಯೋಚನೆ ಮಾಡಲ್ಲ. ಹೆಣ್ಮಕ್ಳು ಮೈಂಡೇ ಒಂಥರ ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಬೆಳಗ್ಗೆ ನಾನು ಕೂಡ ಹಾಗೆ ಆಗ್ಬಿಟ್ಟಿದ್ದೆ. ಬೆಳಗ್ಗೆ ಎಷ್ಟು ಯೋಚನೆಗಳಂದ್ರೆ ನನಗೆ ನಿಜವಾಗ್ಲೂ ನನಗೆ ಹಾರ್ಟಲ್ಲಿ ಏನಾದರೂ ಸಮಸ್ಯೆ ಇದೆನಾ, ಅಥವಾ ನಾನು ಸತ್ತೋಗ್ತೀನಾ, ನಾನು ಸತ್ತೋದ್ರೆ ನನ್ನ ಮಕ್ಳು ನೋಡ್ಕೊಳ್ಳೋದು ಯಾರು, ಅವ್ರನ್ನ ಎಷ್ಟು ಚೆನ್ನಾಗಿ ಓದಿಸ್ಬೇಕು ಅಂತ ಎಲ್ಲ ಕನ್ಸು ಕಟ್ಕೊಂಡಿದ್ದೀನಿ, ಆ ಥರದ್ದೆಲ್ಲ ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಳ್ತಾ ಕೂತಿದ್ದೆ. ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ ನಾನು ಹತ್ತಿದ್ದು. ಯಾಕೆಂದ್ರೆ ನಮ್ಮ ಮನೆಯವ್ರ ಮಕ್ಕಳನ್ನ ಸ್ಕೂಲಿಗೆ ಬಿಡೋಕೆ ಅಂತ ಹೋಗಿದ್ರು. ಸೊ ಆ ಮೂಮೆಂಟಲ್ಲಿ ಹತ್ತಿದ್ದು. ಎದುರಿಗೆ ಹತ್ರ ಬೈದ್ ಬಿಡ್ತಾರೆ, ಏನಾಗಿದೆ ನಿನ್ಗೆ ಅಂತ ಹೇಳಿ ಅಳ್ತೀಯ ಅಂತ ಹೇಳಿ. ಇದು ಕೂಡ ನಾನು ನೆಗ್ಲೆಕ್ಟ್ ಮಾಡದೆ, ಬೇಡ ಗ್ಯಾಸ್ಟ್ರಿಕ್ ಇರ್ಬೋದೇನೋ ಬಿಟ್ಟು ಹಾಕೋಣ ಅಂತ ಅನ್ಕೊಂಡೆ. ನಮ್ಮ ಮನೆಯವರು ಬೈದಿದ್ದು, ಏ ಇಲ್ಲ ಬಾ ಹೋಗ್ಬಿಡೋಣ, ಒಂದ್ಸರಿ ಚೆಕ್ ಮಾಡಿಸಿದ್ರೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ಈಗಲೂ ತುಂಬ ಅಂದ್ರೆ ತುಂಬಾನೇ ಎದೆ ನೋವ್ತಿದೆ. ನಾನಿನ್ನೂ ಯಾವುದು ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಒಂದೇ ಒಂದು ಔಷಧಿ ಒಂದು ಕುಡ್ದಿದ್ದೀನಿ ಅಷ್ಟೇ. ಬಟ್ ಅವರು ಎಲ್ಲ ಚೆಕ್ ಮಾಡಿದ್ರು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲ ಟ್ಯಾಬ್ಲೆಟ್ಸ್ ತಗೊಳ್ಳಿ, ಗ್ಯಾಸ್ಟ್ರಿಕ್ಕಿಂದಾನೇ ಆಗಿದ್ರೆ ಇದಕ್ಕೆಲ್ಲ ಹುಷಾರಾಗುತ್ತೆ, ಇಲ್ಲ ಅಂದ್ರೆ ಒಂದ್ಸತಿ ಬಂದು ಹೋಗಿ ಇನ್ನೊಂದ್ಸರಿ ಅಂತ ಹೇಳಿದ್ದಾರೆ. ಹೆಣ್ಮಕ್ಳು ಎಷ್ಟು ಜಾಣರಿರ್ತೀವಿ ಅಂತ ನೋಡಿ, ಅಂದ್ರೆ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತನಕ ಅಂತಾರಲ್ಲ, ಹಂಗೆ ನಾನಾ ರೀತಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಅಯ್ಯೋ ಏನೋ ಹಾಗೇ ಹೋಯ್ತೇನೋ ಅನ್ನೋ ಥರ. ನಾನು ಕೂಡ ಬೆಳಗ್ಗೆ ಹಾಗೆ ಇದ್ದು ಎಷ್ಟು ಯೋಚನೆಗಳನ್ನ ಮಾಡ್ತಾ ಇದ್ದೆ ಅಂದ್ರೆ, ಇನ್ನೊಂದು ಏನಾಗುತ್ತೆ ಅಂತ ಅಂದ್ರೆ, ಏ ಯಾರ್ದದು ಬೆಲ್ಲು ಸ್ಟಾಪ್ ಮಾಡ್ರಿ,
ನಂದು ಬೆಲ್ಲದು.
ನಿಮ್ದು ಬೆಲ್ಲು.
ಆಯ್ತು ನೋಡಿ.
ಹಾಗೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಹೆಣ್ಮಕ್ಳು ಅಂತಲ್ಲ ಯಾರೇ ಆಗ್ಲಿ ತುಂಬಾ ಯೋಚನೆಗಳನ್ನ ಮಾಡ್ತೀವಿ ಅಂತಂದ್ರೆ ಅವಾಗ ಸಹಜವಾಗಿ ಎಲ್ಲರಿಗೂ ಸುಸ್ತಾಗುತ್ತೆ.
10 10 10 10 10.
ನನಗೂ ಕೂಡ ಬೆಳಗ್ಗೆ ತುಂಬಾನೇ ಸುಸ್ತಿತ್ತು.
ನನ್ನ ಅದರಿಂದನೇ ಅಂತ ಅನ್ಕೊಂಡು ಸುಮ್ಮನೆ ತುಂಬ ಯೋಚನೆ ಮಾಡಿದ್ನಲ್ವಾ. ಸೊ 1-2 ತಾಸಂತೂ ಸಿಕ್ಕಾಪಟ್ಟೆ ಯೋಚನೆ ಮಾಡ್ಬಿಟ್ಟೆ ನಾನು, ನನಗೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಯೋಚನೆಗಳನ್ನ ಮಾಡಿದಾಗ ಆದಷ್ಟು ತುಂಬ ಸುಸ್ತಾಗ್ತಾ ಇರುತ್ತೆ. ಸೊ ಯೋಚನೆಗಳನ್ನ ಮಾಡೋದಕ್ಕೂ ಕೂಡ ಹೋಗಬೇಡಿ, ಆದಷ್ಟು ಚೆಕಪ್ ಮಾಡಿಸ್ಕೊಳ್ಳಿ. ನಾನು ಅಂತೀನಿ, ನನ್ನ ಪರಿಸ್ಥಿತಿನೂ ಬೆಳಗ್ಗೆ ಹಾಗೆ ಇತ್ತು. ಹೇಳೋದೇನೋ ತುಂಬ ಸುಲಭ, ಮಾತಾಡ್ತೀವಲ್ವ ಅದು ತುಂಬ ಸುಲಭ. ಸೊ ಆ ಮೂಮೆಂಟಲ್ಲಿ ಅನುಭವಿಸುವಂಥ ಕ್ಷಣಗಳಿದೆ ನೋಡಿ, ಅದು ಯಾರಿಗೂ ಗೊತ್ತಾಗಲ್ಲ. ಆದರೂ ಕೂಡ ಹೇಳಬೇಕಾದ ಕರ್ತವ್ಯ ನಾನು ಹೇಳ್ತಿದ್ದೀನಿ. ಸೊ ಆ ಥರ ಆದಾಗ ತುಂಬ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಟೆನ್ಷನ್ ಮಾಡ್ಕೊಂಡ್ವಿ ಅಂತಂದರೆ ತುಂಬಾ ಸುಸ್ತಾಗ್ಬಿಡ್ತೀವಿ. ನಾನು ಕೂಡ ಬೆಳಗ್ಗೆಯಿಂದ ಹಾಗೆ ಸುಸ್ತಿದ್ದು. ಹಾಸ್ಪಿಟಲಿಂದ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಕಿಚನ್ಗೆ ಬಂದಿದ್ದೀನಿ. ನೋಡಿ, ಬೆಳಗ್ಗೆ ತಿಂದೋಗಿರೋ ಪಾತ್ರೆಗಳೆಲ್ಲ ಹಾಗೇನೆ ಇತ್ತು. ಸಾಂಬಾರಿತ್ತು, ಸಾಂಬಾರ್ ಜೊತೆ ಸ್ವಲ್ಪ ರೈಸ್ ಕೂಡ ಮಾಡಿಬಿಟ್ಟೆ ಇಟ್ಟು ಹೋಗಿದ್ದೆ. ಸೊ ಬೆಳಗ್ಗೆಯಿಂದ ತಿಂದಿರ್ತಕ್ಕಂಥ ಪಾತ್ರೆಗಳೆಲ್ಲ ಹಾಗೇ ಇದೆ. ಮನೇನೂ ಕೂಡ ಸ್ವಲ್ಪ ಮೆಸ್ಸಿದೆ, ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಎವ್ರಿ ಡೇ ಕ್ಲೀನ್ ಮಾಡ್ಕೋತಾ ಇದೆ. ಬಟ್ ಇವತ್ತು ಅದು ಕೂಡ ನಾನು ಕ್ಲೀನ್ ಮಾಡಿಲ್ಲ. ಸೊ ಬಂದ ತಕ್ಷಣ ನನಗಿನ್ನೂ ಸ್ವಲ್ಪ ಎದೆ ನೋವಿರೋದ್ರಿಂದ ಮಲ್ಕೊಂಡೆ.
ನೋಡಿ ಸ್ನೇಹಿತರೆ, ಇದು ನನ್ನ ECG ಮಾಡಿಸ್ತಿರ್ತಕ್ಕಂಥದ್ದು. ಸೊ ಇದು 1 week back. So 1 week back ಲೇಟಾಗಿಯೇ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ECG ಬಂದುಬಿಟ್ಟು ನಾರ್ಮಲ್ ಬಂದಿದೆ. ಹಾಗೆ BPನೂ ಕೂಡ ಚೆಕ್ ಮಾಡಿದರು. ಸೊ BPನೂ ಕೂಡ ನಾರ್ಮಲ್ ಆಗಿಯೇ ಇತ್ತು. ಇನ್ನು ಯಾಕೆ ಹೆದರ್ತೀರಾ ಅಂತ ಹೇಳಿಬಿಟ್ಟು ಸ್ವಲ್ಪ ಗ್ಯಾಸ್ಟ್ರಿಕ್ ಓವರ್ ಆಗಿದೆ ಅಂತ ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ರು. ಅದ್ರ ಜೊತೆ ಇದೊಂದು ನನಗೆ ಆಗದೇ ಇರೋ ಟಾನಿಕ್ ಬೇರೆ ಕೊಟ್ಟು ಕಳಿಸಿಟ್ಬಿಟ್ಟಿದ್ದಾರೆ. ನನಗೆ ಟಾನಿಕ್ಕು ಈ ಟ್ಯಾಬ್ಲೆಟ್ಸು ಆ ಥರದ್ದೆಲ್ಲ ತುಂಬಾ ಹಿಂಸೆ ನೋಡಿ. ಗ್ಯಾಸ್ಟ್ರಿಕ್ ಮಾತ್ರೆ ಮತ್ತು ಎದೆ ನೋವು ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ನೋವಿನ ಮಾತ್ರೆಗಳನ್ನು ಸಹ ಕೊಟ್ಟು ಕಳಿಸಿದ್ದಾರೆ. ಏನು ಮಾಡೋದು, ನುಂಗ್ಲೇಬೇಕಲ್ವ, ಪರಿಸ್ಥಿತಿ ಆಗಿದೆ.
ಸ್ನೇಹಿತರೆ, ಹಾಗೆ ಇದು ಟಾನಿಕ್ ಇದೆ ಅಲ್ವಾ, ಸೊ ಇದು ಎಷ್ಟು ml ಇದೆ ನೋಡಿ, 200 ml ಇದೆ. ಸೊ ಇದನ್ನೆಲ್ಲ ನಮ್ಮ ಮನೆಯವ್ರು ಲೆಕ್ಕ ಮಾಡಿಟ್ಟು ಹೋಗಿದ್ದಾರೆ. ಅಂದರೆ 200 ml ಅಂತಂದರೆ ದಿನಕ್ಕೆ 3 ಸರಿ ಅಂದರೆ 15 ml ಆಗುತ್ತೆ ಅಂತ. ಅದು 200 ml ಎಷ್ಟು ದಿನ ಆಗುತ್ತೆ ಅದನ್ನೆಲ್ಲ ಲೆಕ್ಕ ಮಾಡಿ ಅಷ್ಟು ದಿನಕ್ಕೆ ನೀನು ಈ ಔಷಧಿನ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಯಾಕೆಂದರೆ ನನಗೆ ಅದೇ ಹೇಳಿದ್ನಲ್ವ, ಸಿರಪ್ಪು ಟ್ಯಾಬ್ಲೆಟ್ಸು ಇದರಿಂದ ಅಂದರೆ ನಾನು ತುಂಬ ಅಂದರೆ ತುಂಬಾ ದೂರ ಇರೋದು.
ಹಾಗೆ ಸ್ನೇಹಿತರೆ, ಶುಕ್ರವಾರ ಮತ್ತು ಶನಿವಾರದ ಎರಡೂ ವ್ಲಾಗನ್ನು ನಾನು ಈ ಒಂದು ವಿಡಿಯೋದಲ್ಲಿನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಹೇಳಿದ್ನಲ್ವ, ನನಗೆ ತುಂಬಾ ಇನ್ನೂ ಸುಸ್ತಿತ್ತು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ರೈಸ್ ಮಾಡಿಬಿಟ್ಟು ಹಾಗೆ ಮಲ್ಕೊಂಡೆ. ಮಿಕ್ಕಿರೋ ಕೆಲಸಗಳನ್ನೆಲ್ಲ ನಮ್ಮ ಮನೆಯವರೇ ಮಾಡಿಕೊಂಡ್ರು. ಮಕ್ಕಳಿಗೆ ಓದಿಸೋದೇನೋ ಸ್ವಲ್ಪ ಹೊತ್ತು ಕೂತ್ಕೊಂಡು ಓದಿಸಿದೆ, ಯಾಕೆಂದರೆ ಅವರಂತೂ ಓದಿಸಲ್ಲ. ನಾನೇ ಹೇಗೋ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಕೂತು ಹೇಗೋ ಓದಿಸಿದೆ. ಏಕಪ್ಪ ಅಷ್ಟೊಂದು ಕಷ್ಟಪಟ್ಟು ಓದಿಸ್ಬೇಕಿತ್ತು ಅಂತಂದರೆ ಟೆಸ್ಟ್ಗಳು ಸ್ಟಾರ್ಟ್ ಆಗಿದೆ. ನಾನಿವಾಗ ಅವ್ರನ್ನ ಬಿಟ್ಬಿಟ್ರೆ ಅವ್ರಿಗೇನೂ ಓದೋದಿಲ್ಲ. ಸೊ ಆಮೇಲೆ ಮತ್ತೆ ಟೆಸ್ಟಲ್ಲಿ ಮಾರ್ಕ್ಸ್ ಕಮ್ಮಿ ಬಂದಿತ್ತು, ಹಂಗೆ ಹಿಂಗೆ ಅಂತ ನನ್ನ ಮಗಳದ್ದು ಜಗಳ ಎಲ್ಲ ಕೇಳೋಕ್ಕಾಗಲ್ಲ. ಹಾಗಾಗಿ ಎಷ್ಟೇ ಕಷ್ಟ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಹೇಗೋ ಮಕ್ಕಳಿಗೆ ಓದಿಸಿ ಶುಕ್ರವಾರದ ದಿನಾನ ಮುಗಿಸಿದೆ.
ಸೊ ಶನಿವಾರ ಮಾರ್ನಿಂಗ್ ವ್ಲಾಗು. ಸೊ ಎದ್ದ ತಕ್ಷಣ ನಾನು ಕೂಡ ಎದ್ದಿದ್ದು ಲೇಟು. ಎದ್ದು ನಮ್ಮ ಮನೆಯವರೇ ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ, ಮಗನ ರೆಡಿ ಮಾಡಿ, ಮಗನ ಸ್ಕೂಲಿಗೆ ಕಳಿಸಿ, ಆನಂತರ ಮಗಳನ್ನ ಇವಾಗ ರೆಡಿ ಮಾಡ್ತಿದ್ದಾರೆ. ಮಕ್ಕಳದ ಜವಾಬ್ದಾರಿ ಟೋಟಲಾಗಿ ಅವ್ರಿಗೇನೆ ಬಿಟ್ಬಿಟ್ಟಿದ್ದೀನಿ ನಾನೀಗ. ಸೊ ನನ್ನ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ನಾನೆದ್ದು ಜಸ್ಟ್ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿರೋದಷ್ಟೇ. ಸೊ ಎದ್ಬಿಟ್ಟು ಉಪ್ಪಿಟ್ಟು ಮಾಡಿದೆ, ಯಾಕೆಂದರೆ ನನ್ನ ಮಗಂದು ಟಾಯ್ಕೊಂಡ ಕ್ಲಾಸ್ ಇರುತ್ತೆ. ಸೊ 12:30ಗೆ ಬರ್ತಾನೆ. ಅದರಲ್ಲೂ ಕೂಡ ಅವನಿಗೆ ಈ ಥರ ಬಿಸ್ಕಿಟು ಬ್ರೆಡ್ಡು ಆ ಥರ ನಾನು ಏನೂ ಇಟ್ಟು ಕಳಿಸೋದಿಲ್ಲ. ಸೊ ನನ್ನ ಮಕ್ಕಳಿಗೆ ಅದನ್ನು ನಾನು ಅಭ್ಯಾಸನೇ ಮಾಡಿಸಿಲ್ಲ. ಸೊ ಎಷ್ಟೇ ಕಷ್ಟ ಆಗಲಿ ಏನಾದರೂ ಹೊಟ್ಟೆ ತುಂಬ ಅಂಥದ್ದನ್ನು ಮಾಡಿ ಕಳಿಸ್ತೀನಿ. ಈ ಬಿಸ್ಕಿಟು ಬ್ರೆಡ್ಡು ಈ ಥರದ್ದು ನಾನೇನು ಕೊಟ್ಟು ಕಳಿಸೋದಿಲ್ಲ. ಹಾಗಾಗಿ ಮತ್ತು ಎದ್ಬಿಟ್ಟು ಟಾಯ್ಕೊಂಡ ಕ್ಲಾಸ್ ಇದೆ ಬೇರೆ ಅಂತ ಅಂದ್ಕೊಂಡು ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ಅವನೇನು ತಿಂದೋಗಿರಲ್ಲ. ಸೊ ಬೆಳಗ್ಗೆ 7:30ಗೆಲ್ಲ ಹೋಗ್ತಾನಲ್ವ, ಹಾಗಾಗಿ ಬಾಕ್ಸ್ ತೊಗೊಂಡೋಗಿರುತ್ತೆ. ನನ್ನ ಮಗಳದ್ದು ಆಲ್ರೆಡಿ ಬ್ಯಾಟಿಂಗ್ ಆಯಿತು. ನನ್ನ ಮಗಳನ್ನ ನನ್ನ ಮನೆಯವರು ರೆಡಿ ಮಾಡೋ ಅಷ್ಟರಲ್ಲಿ ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಯಾಕೆಂದರೆ ಇವತ್ತು ಎನಿ ಕಾಸ್ಟ್ ನಾನು ಆಂಜನೇಯನ ಟೆಂಪಲ್ಗೆ ಹೋಗಲೇಬೇಕು. ಯಾಕೆ ಅಂತಂದರೆ ಈ ಸತತ 3 ವಾರದಿಂದ ಹೋಗಿಲ್ಲ. ಹೋದ ವಾರ ಹೋಗಿದ್ದೆ, ಬಟ್ ಅದೇನೋ ನನಗೆ ಹೋದೆ ಅಂತಾನೆ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಹಿಂದೆ ಒಂದು 2-3 ವಾರ ಗ್ಯಾಪ್ ಕೊಟ್ಬಿಟ್ಟಿದ್ದೆ ನೋಡಿ. ಹಾಗಾಗಿ ನನಗೆ ಇವತ್ತು ಆಂಜನೇಯನ ದೇವಸ್ಥಾನಕ್ಕೆ ಹೋಗಲೇಬೇಕಿತ್ತು. ಸೊ ನನಗೆ ಈ ಶನಿವಾರ ಬಂದಾಗ ಆಂಜನೇಯನ ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂತ ಅಂದರೆ ನನಗೆ ಇಡೀ ದಿನ ಸಮಾಧಾನನೇ ಇರೋದಿಲ್ಲ. ಹಾಗಾಗಿ ಅವರು ಮಗಳನ್ನ ರೆಡಿ ಮಾಡೋ ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡಿಕೊಂಡು ನೆಕ್ಸ್ಟು ಆಂಜನೇಯ ಟೆಂಪಲ್ ಹತ್ರ ಬಂದಿದ್ದೀನಿ. ಸೊ ನಾನು ರೆಗ್ಯುಲರಾಗಿ ಬರೋದಿಲ್ಲ, ಅಂದರೆ ಇದು ನನ್ನ ಮಗಳ ಸ್ಕೂಲಿಗೆ ನಿಯರ್ ಆಗುತ್ತೆ. ಹಾಗಾಗಿ ನನ್ನ ಮಗಳನ್ನ ಹಾಗೆ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ನೆಕ್ಸ್ಟು ನಾನು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದು ದೇವರ ದರ್ಶನನೂ ಕೂಡ ಮಾಡಿಕೊಂಡೆ. ಸೊ ಇದು ಶ್ರಾವಣ ಅಲ್ವಾ, ಸೊ ನೋಡಿ ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ದೇವರ ಅಲಂಕಾರ ಎಲ್ಲ ನೋಡಿಕೊಂಡು ಮನಸ್ಫೂರ್ತಿಯಾಗಿ ಕೈ ಮುಕ್ಕೊಂಡು ನೆಕ್ಸ್ಟು ಮನೆಗೆ ಬಂದು ಫಸ್ಟ್ ಬ್ಯಾಟಿಂಗ್ ಮಾಡಿದೆ. ಬ್ಯಾಟಿಂಗ್ ಕೂಡ ಮಾಡಿರಲಿಲ್ಲ ಸ್ನೇಹಿತರೆ. ಸೊ ಯಾಕೆ ಅಂತಂದರೆ ಶ್ರಾವಣದಲ್ಲಿ ಈ ಸರಿ ನೀಟಾಗಿ ಶ್ರಾವಣ ನಾನು ಆಚರಿಸೇ ಇಲ್ಲ. ಸೊ ಪ್ರತಿ ವರ್ಷ ಶ್ರಾವಣ ಹೇಗೆ ಆಚರಿಸ್ತಾ ಇದ್ದೆ ಅಂತಂದರೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಸಹ ಕುಡಿತಿರ್ಲಿಲ್ಲ. ಫಸ್ಟು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಆ ನಂತರ ಏನಿದ್ರು ನಾಷ್ಟ ಮತ್ತು ನೀರು ಆ ಥರದ್ದೆಲ್ಲ ಮಾಡ್ತಾಯಿದ್ದೆ. ಬಟ್ ಈ ಸರಿ ಶ್ರಾವಣ ಅಷ್ಟೊಂದಾಗಿ ನನಗೆ ಕಂಪ್ಲೀಟ್ ಅಂತ ಅನ್ನಿಸ್ಲಿಲ್ಲ. ಅಟ್ಲೀಸ್ಟ್ ಈ ಸರಿ ಶ್ರಾವಣ ಮಾಡಿದ್ದೀನಿ ಅನ್ನೋ ಥರನೂ ನನಗೆ ಫೀಲ್ ಇಲ್ಲ. ಸುಮ್ಮನೆ ಹೇಳ್ತೀನಿ ಹುಷಾರಿಲ್ಲ ಅನ್ನೋ ಒಂದು ಕಾರಣ, ಅಜ್ಜಿ ಹುಷಾರಿಲ್ಲ ಅನ್ನೋ ಕಾರಣ ಸುಮ್ಮನೆ ಅವು ಇವು ಎಲ್ಲ ಮಿಕ್ಸಪ್ ಆಗಿ ಏನೇನೋ ಆಗಿ ಏನೇನೋ ಮಾಡ್ತಾ ಇದ್ದೀನಿ. ಏನೂ ಮಾಡೋಕ್ಕಾಗಲ್ಲ. ಸೊ ಹೆಂಗೆ ಹೊತ್ತು ಬರುತ್ತೋ ಹಂಗೆ ಹೋಗಲೇಬೇಕಾಗತ್ತಲ್ವ. ಹಾಗಾಗಿ ನೆಕ್ಸ್ಟು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇನ್ನೇನು ಮಕ್ಕಳು ಬಂದುಬಿಡ್ತಾರೆ ಅಂತ ಹೇಳಿ ಸ್ವಲ್ಪ ಅಡುಗೆನೂ ಕೂಡ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದೆ. ಇವತ್ತು ನಾನು ಮಜ್ಜಿಗೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಪೂಜೆ ದಿನ ಕಾಯಿಗಳನ್ನ ಜಾಸ್ತಿ ಹೊಡೆದಿದ್ವಿ. ಯಾಕೆ ಅಂತಂದರೆ ಅವತ್ತೇ ನಾವು ನಾಗಪ್ಪಂಗೆ ಹಾಲು ಹಾಕಿರೋದ್ರಿಂದ ಕಾಯಿಗಳು ತುಂಬ ಜಾಸ್ತಿ ಇತ್ತು. ಅದನ್ನೆಲ್ಲ ಬಿಸಿಲಿಗೆ ಒಣಗಿಸಿಟ್ಟಿದ್ವಿ.
ಇನ್ನೂ ಸ್ವಲ್ಪ ಹಸಿ ಇತ್ತು ಅಂತ ಹೇಳ್ಬಿಟ್ಟು ಅದೇ ಕೊಬ್ಬರಿನ ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅಕ್ಕಿ ಮತ್ತು ಸ್ವಲ್ಪ ಅರಿಶಿನ ಅದೆಲ್ಲ ಹಾಕಿ ರುಬ್ಕೊಂಡು ಒಂದು ಹೊತ್ತಿಗೆ ಆಗೋಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಅಂದರೆ ನಾವು ಊರಿಗೆ ಹೋಗಬೇಕು. ಸೊ ನಮ್ಮ ಊರಿಗೆ ಹೋಗಬೇಕು, ಯಾಕೆಂದರೆ ನಾಳೆ ನಾವು ಮನೆ ದೇವ್ರಿಗೆ ಹೋಗಲೇಬೇಕು. ಯಾಕೆ ಶ್ರಾವಣ ಮುಗೀತಾ ಬಂತು, ಹಾಗಾಗಿ ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳಿ ನಾನಿಲ್ಲಿ ಇವತ್ತು ಒಂದು ಹೊತ್ತಿಗೆ ಆಗುವಷ್ಟು, ಇವತ್ತು ಮಧ್ಯಾಹ್ನಕ್ಕೆ ಆಗುವಷ್ಟು ಸಾಂಬಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಸಾಂಬಾರನ್ನಂತೂ ನಾನು ಸುಮಾರು ಟೈಮ್ ತೋರಿಸಿದ್ದೀನಿ. ಹಾಗಾಗಿ ಇವತ್ತು ನಾನು ಅದರದ್ದು ಯಾವುದೇ ವಿಡಿಯೋನ ಮಾಡ್ತಾ ಇಲ್ಲ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಆ ತಂದೆ ಅದೇನು ಶಕ್ತಿ ಕೊಟ್ಟನೋ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಎಲ್ಲ ಕೆಲಸಗಳನ್ನ ಫಟ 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 ಅಂತ ಮಾಡ್ಕೊಂಡು ಯೂನಿಫಾರ್ಮ್ಸ್ ಎಲ್ಲ ತೊಳೆದು ಹಾಕಲೇಬೇಕು. ಯಾಕೆಂದರೆ ನಾವು ಬರೋದು ಭಾನುವಾರ ನೈಟ್ ಆಗ್ಬೋದು, ಎಷ್ಟೊತ್ತಾಗ್ಬೋದು ಗೊತ್ತಿಲ್ಲ. ಮತ್ತು ಸೋಮವಾರದ ರೊಟೀನ್ಗೆ ಯೂನಿಫಾರ್ಮ್ಸು ಆ ಥರದ್ದೆಲ್ಲ ಬೇಕಲ್ವ. ಸೊ ಹಾಗಾಗಿ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. 4 ಗಂಟೆಗೆ ಊರಿಗೆ ಹೋಗಬೇಕು ಅಂತೇಳ್ಬಿಟ್ಟು ನನ್ನ ಮಗಳು ಬಂದುಬಿಟ್ಟು 4 ಗಂಟೆಗಲ್ವ ಹೋಗೋದು, ಬಾ ನನಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸು ಅಂತೇಳ್ಬಿಟ್ಟು ಅವಳಿಗೆ ಇವತ್ತು ಬ್ಯಾಟ್ ಬಾಲು ಡ್ರಾಯಿಂಗ್ ಕೊಟ್ಟಿದ್ದಾರೆ. ಡ್ರಾಯಿಂಗ್ ನಾವು ಮಾಡಿಕೊಡ್ಬೇಕು, ಪೇಂಟ್ ಅವ್ರು ಹೊಡ್ಕೊಳ್ತಾರೆ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ವರ್ಕ್ ಮಾಡಿಸಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಲ್ವಾ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನಾಳೆ ವಿಡಿಯೋಲಿ. ಸೊ ನಾಳೆ ನಮ್ಮ ಮನೆಯವ್ರ ದೇವ್ರ ದರ್ಶನ ನಿಮಗೂ ಕೂಡ ಮಾಡಿಸ್ತೀನಿ. Thank you for the watching. Love you all, take care, bye.